ಹರೇ ಶ್ರೀನಿವಾಸ Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ಟೀನೇಜ್ ಹೆಣ್ಣು ಮಕ್ಕಳಿಗೆ ಒಂದು ಕಿವಿಮಾತನ್ನು ಹೇಳೋಣ ಅನ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ. ನಾನು ಯಾಕೆ ಟೀನೇಜ್ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತನ್ನು ಹೇಳಬೇಕು ಅನ್ಕೋತಿದ್ದೀನಿ ಅಂತಂದರೆ, ಟೀನೇಜ್ ಹೆಣ್ಮಕ್ಳು ಮುಸ್ಲಿಂ ಹುಡುಗರಿಂದ ಮೋಸ ಹೋಗ್ತಿದ್ದಾರೆ. ತುಂಬ ಜನ ಹೆಣ್ಮಕ್ಳು ಮೋಸ ಹೋಗ್ತಿದ್ದಾರೆ. ಹಾಗಾಗಬಾರ್ದು, ಅವ್ರ ಜೀವನ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ನಿಮ್ಮ ಜೀವನ ಚೆನ್ನಾಗಿರಬೇಕಲ್ಲ, ಹಾಗಾಗಿ ಕಂಪ್ಲೀಟಾಗಿ ನೋಡಿ. ದಯವಿಟ್ಟು ಯಾವ ಹೆಣ್ಮಕ್ಳು ದುಡುಕಬೇಡಿ, ಹಿಂದೂ ಹೆಣ್ಮಕ್ಳುಗಳು ದುಡುಕಬೇಡ್ರಿ. ಈಗ ಅದೇನು ಅನ್ನೋದನ್ನು ಒಂದು ಸಣ್ಣ ಕತೆ ಮೂಲಕ ಹೇಳ್ತೀನಿ, ಅದೇನಂತ ನೋಡಿ. ಈಗ ಅನುಷ್ಕಾ ಅಂಥೇಳಿ ಆ ಹುಡುಗಿ ಹೆಸರು. ಆ ಹುಡುಗಿ ಕಾಲೇಜಲ್ಲಿ ಓದ್ತಿರ್ತಾಳೆ. ಓದಿನಲ್ಲಿ ತುಂಬ ಚುರುಕು, ಎಕ್ಸಾಮಲ್ಲಿ ಕೂಡ ತುಂಬ ಚೆನ್ನಾಗಿ ಮಾರ್ಕ್ಸ್ ತೊಗೋತಾ ಇರ್ತಾಳೆ. ಮನೆಯಲ್ಲಿ ಅವರ ಅಪ್ಪ ಅಮ್ಮಂಗೆ ಅವಳೊಬ್ಬಳೇ ಮಗಳು. ಶ್ರೀಮಂತಿಕೆ ಕೂಡ ಚೆನ್ನಾಗಿತ್ತು, ಅಂದರೆ ಆಸ್ತಿ ಪಾಸ್ತಿಗೇನು ಕಮ್ಮಿ ಇಲ್ಲ, ಚೆನ್ನಾಗಿತ್ತು ಆಸ್ತಿ ದುಡ್ಡು. ಹಾಗಾಗಿ ಅಪ್ಪ ಅಮ್ಮ ತುಂಬ ಮುದ್ದಾಗಿ ನೋಡ್ಕೋತಿರ್ತಾರೆ. ಏನು ಕೇಳಿದ್ರು ಇಲ್ಲ ಅಂತಿರಲ್ಲ ಅವಳಿಗೆ ಅವರ ಅಪ್ಪ ಅಮ್ಮ, ಅಷ್ಟು ಚೆನ್ನಾಗಿ ನೋಡ್ಕೋತಿರ್ತಾರೆ ತಂದೆ ತಾಯಿ. ಹಾಗಾಗಿ ಜೀವನ ತುಂಬ ಚೆನ್ನಾಗಿ ಹೋಗ್ತಾ ಇರುತ್ತೆ ಅವಳ ಜೀವನ. ಹೀಗೆ ಇದ್ದಾಗ ಒಂದು ಸತಿ ಒಬ್ಬ ಮುಸ್ಲಿಂ ಹುಡುಗನ ಪರಿಚಯ ಆಗತ್ತೆ. ಆ ಹುಡುಗನ ಹೆಸರು ಫರೀದ್ ಅಂತ ಹೇಳಿ. ಪರಿಚಯ ಸ್ನೇಹ ಆಗತ್ತೆ, ಸ್ನೇಹದಿಂದ ಪ್ರೀತಿ. ಅವನ ಮಧುರ ಮಾತುಗಳಿಂದ ಅವಳನ್ನು ಪ್ರೀತಿಲಿ ಬೀಳಿಸ್ಕೊಳ್ತಾನೆ ಈ ವ್ಯಕ್ತಿ, ಮುಸ್ಲಿಂ ವ್ಯಕ್ತಿ ಆ ಹುಡುಗಿನ ಪ್ರೀತಿಲಿ ಬೀಳಿಸ್ಕೊಳ್ತಾನೆ. ಈ ಟೀನೇಜ್ ಹೆಣ್ಮಕ್ಳಿಗೆ ಹೇಗೆ ಅಂತಂದರೆ, ಎರಡು ಒಳ್ಳೆ ಮಾತುಗಳು ಹೇಳಿಬಿಟ್ರೆ ಸಾಕು, ಟೀನೇಜ್ ಹೆಣ್ಮಕ್ಳುಗಳನ್ನ ಪ್ರೀತಿಲಿ ಬೀಳಿಸ್ಕೊಳ್ಳೋದು ತುಂಬ ಸುಲಭ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಟೀನೇಜಲ್ಲಿ ಹೆಣ್ಮಕ್ಳುಗಳಿಗೆ ತಿಳುವಳಿಕೆ ತುಂಬ ಕಮ್ಮಿ ಇರುತ್ತೆ. ಅವ್ರಿಗೇನು ಅಂತಂದರೆ, ನಾನು ಬುದ್ಧಿವಂತಲು, ನಾನು ಯಾರೂ ಮೋಸ ಮಾಡೋಕ್ಕೆ ಆಗ ಸಾಧ್ಯನೇ ಇಲ್ಲ ಅಂಥೇಳಿ ಈ ಥರ ಒಂದು ಮೈಂಡ್ಸೆಟ್ಟಲ್ಲಿರ್ತಾರೆ ಹೆಣ್ಮಕ್ಳುಗಳು. ಮತ್ತು ಯಾವುದೇ ಒಂದು ಹುಡುಗ ಬಂದು ನೀನು ಅಪ್ಸರೆ, ನೀನೇ ಸುಂದ್ರಿ, ನಿನ್ನ ಬಿಟ್ಟರೆ ಇನ್ಯಾರೂ ಚೆನ್ನಾಗಿಲ್ಲ ಪ್ರಪಂಚದಲ್ಲಿ, ನೀನೇ ನನಗೆಲ್ಲ ಅಂಥೇಳಿ ಒಂದು ಡೈಲಾಗ್ ಈ ಥರದ್ದೊಂದು ಹೇಳಿ ಬೀಳಿಸ್ಕೊಳ್ಬಹುದು. ಇನ್ನು ಕೆಲವ್ರು ಏನು ಅಂತಂದರೆ, ನೀನೇನಾದರೂ ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ ಅಂದರೆ ಸತ್ತು ಹೋಗ್ತೀನಿ ಅಂಥೇಳಿ ಈ ಥರ ಕೆಲವೊಂದು ಸೆಂಟಿಮೆಂಟ್ ಡೈಲಾಗ್ಸ್ಗಳಿರುತ್ತೆ ನೋಡಿ, ಆ ಥರ ಡೈಲಾಗ್ಗಳೇನಾದರೂ ಹೊಡೆದು ಬಿಟ್ರೆ, ಅಂದರೆ ಆ ಹುಡುಗ ಏನಾದರೂ ಹೇಳಿಬಿಟ್ರೆ ಹುಡುಗಿ ಹತ್ರ ಸಾಕು, ಬಿದ್ದೋಗ್ತಾರೆ. ಅಯ್ಯೋ ಎಷ್ಟು ಪ್ರೀತಿಸ್ತಿದ್ದಾನೆ, ಅವನ ಪ್ರೀತಿ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಹೇಗೆ ಅಂಥೇಳಿ ಅಂದ್ಕೊಂಬಿಡ್ತಾರೆ ಹೆಣ್ಮಕ್ಳುಗಳು. ಹಾಗಾಗಿ ಹೇಳ್ತಿದ್ದೀನಿ, ಹೆಣ್ಮಕ್ಳುಗಳನ್ನ ಪ್ರೀತಿಲಿ ಬೀಳಿಸ್ಕೊಳ್ಳೋದು ತುಂಬ ಸುಲಭ ಅಂಥೇಳಿ. ನಾನು ಇನ್ನೊಂದು ಕ್ಲಾರಿಫೈ ಮಾಡೋಣ ಅನ್ಕೋತಾ ಇದ್ದೀನಿ ನಿಮಗೆ. ಅದೇನು ಅಂತಂದರೆ, ನೀವು ಕೇಳಬಹುದು, ಮುಸ್ಲಿಂ ಮಾತ್ರ ಮೋಸ ಮಾಡೋದಾ, ಹಿಂದೂ ಹುಡುಗರುಗಳು ಮೋಸ ಮಾಡಲ್ವಾ ಅಂತ. ಮಾಡ್ತಾರೆ, ಹಿಂದೂ ಹುಡುಗರುಗಳು ಕೂಡ ಮೋಸ ಮಾಡ್ತಾರೆ. ಆದರೆ ಹಿಂದೂ ಹುಡುಗರುಗಳು ಮೋಸ ಮಾಡೋರ ಪರ್ಸಂಟೇಜ್ ಕಮ್ಮಿ, ತುರುಕರುಗಳು ಮೋಸ ಮಾಡೋರು ಜಾಸ್ತಿ. ಯಾಕೆ ಅಂತಂದರೆ ಅವರು love jihad ಅಂಥೇಳಿ ಅವರು ಹಿಂದೂ ಹೆಣ್ಮಕ್ಳನ್ನ ಬೇಕು ಅಂತ ಲವ್ವಲ್ಲಿ ಬೀಳಿಸ್ಕೊಂಡು ಆಮೇಲೆ ತುರುಕರಾಗಿ ಕನ್ವರ್ಟ್ ಆಗಬೇಕು ಅಂಥೇಳಿ ಫೋರ್ಸ್ ಮಾಡ್ತಾರೆ. ಆಗಲ್ಲ, ನಾನು ಹಿಂದೂ ಆಗೇ ಇರ್ತೀನಿ ಅಂತ ಹೇಳಿದ್ರೆ ಹೊಡಿತಾರೆ, ಸಿಕ್ಕಾಪಟ್ಟೆ ಹೊಡಿತಾರಂತೆ, ಒದಿತಾರಂತೆ, ತುಳಿತಾರಂತೆ, ಚಿತ್ರಹಿಂಸೆ ಕೊಡ್ತಾರೆ. ಅಷ್ಟೇ ಚಿತ್ರಹಿಂಸೆ ಎಲ್ಲ ಕೊಟ್ಟಾದ ಮೇಲೂ ಅವಳು ಕನ್ವರ್ಟ್ ಆಗಲ್ಲ ಅಂದರೆ ಸಾಯಿಸೇ ಬಿಡ್ತಾರೆ. ಅವ್ರು ಏನು ಬೇಕಾದರೂ ಮಾಡ್ತಾರೆ, ಯಾವುದಕ್ಕೂ ಅಂದರೆ ಒಂದು ಕ್ರೂರತ್ವ ಅನ್ನೋದು ಮಿತ್ತು ಮೀರಿ ಹೋಗಿದೆ ಅವ್ರಿಗೆ. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ತುರುಕರುಗಳನ್ನ ನಂಬೇಡಿ. ಇನ್ನು ಹಿಂದೂಗಳಂತೀರಾ, ನೀವು ಪ್ರೀತಿ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಪರೀಕ್ಷೆ ಮಾಡಿ, ಅವನು ನಿಮ್ಮ ಪ್ರೀತಿನ ಪಡೆಯೋದಕ್ಕೆ ಯೋಗ್ಯನಾ ಅಂಥೇಳಿ ಪರೀಕ್ಷೆ ಮಾಡಿ, ಆಮೇಲೆ ಪ್ರೀತಿ ಮಾಡಿ, ಆಮೇಲೆ ಮದುವೆ ಅನ್ನೋದು ಆಗಿ, ಅಷ್ಟೇ ನಾನು ಹೇಳೋದು. ಇನ್ನು ಈ ಕಥೆನ ಮುಂದುವರಿಸ್ತೀನಿ. ಸರಿ, ಲವಲ್ಲಿ ಬೀಳಿಸ್ಕೊಳ್ತಾನೆ. ಬೀಳಿಸ್ಕೊಂಡೆಲ್ಲ ಆದಮೇಲೆ ಅವ್ನು ಹೇಳ್ತಾನೆ, ಬಾ ನಾನು ನೀನು ಎಲ್ಲಾದರೂ ದೂರ ಹೋಗಿ ಮದುವೆ ಆಗಿಬಿಡೋಣ, ನಿಮ್ಮ ಅಪ್ಪ ಅಮ್ಮಂಗೆ ಈ ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ನನ್ನಿಂದ ನಿನ್ನ ದೂರ ಮಾಡಿಬಿಡ್ತಾರೆ, ಹೋಗೋಣ ಬಾ ಹೊರಗಡೆ ಅಂಥೇಳಿ ಕರೀತಾನೆ. ಕರೆದಾಗ ಅವಳು ಹೇಳ್ತಾಳೆ, ಬೇಡ ಬೇಡ, ನಮ್ಮ ಅಪ್ಪ ನಮ್ಮ ಅಪ್ಪ ಅಮ್ಮಂಗೆ ನಾನೊಬ್ಬಳೇ ಮಗಳು, ನಾನು ನಿನ್ನ ಜೊತೆ ಬಂದುಬಿಟ್ರೆ ಅವ್ರು ತುಂಬ ನೋವು ತಿಂತಾರೆ, ಹಾಗಾಗಿ ಆ ಥರ ಮಾಡೋದು ಬೇಡ, ನಮ್ಮ ಅಪ್ಪ ಅಮ್ಮ ಒಪ್ಕೋತಾರೆ ನಮ್ಮ ಮದುವೆನ ಅಂಥೇಳಿ ಇವಳು ಹೇಳ್ತಾಳೆ. ಇವಳು ಆ ಥರ ಹೇಳಿದಾಗ ಇವನು ಇಷ್ಟೇ ಹೇಳ್ತಾನೆ, ನಾನೊಬ್ಬ ತುರ್ಕ, ನೀವು ಹಿಂದೂಗಳು, ಹೀಗಿದ್ದಾಗ ನಿಮ್ಮ ತಂದೆ ತಾಯಿ ಯಾಕೆ ಒಪ್ಕೋತಾರೆ, ಹಾಗಾಗಿ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಬೇಡ, ನೀನು ಹಾಗೂ ಹಠ ಮಾಡಿ ನೀನೇನಾದರೂ ಹೇಳಿದ್ರೆ ಅವರು ಖಂಡಿತವಾಗ್ಲೂ ನಮ್ಮ ಮದುವೆಗೆ ಅವ್ರು ಒಪ್ಕೊಳ್ಳಲ್ಲ, ಅವ್ರು ಒಪ್ಕೊಳ್ಳಿಲ್ಲ ಅಂತಂದಾಗ ನಿನ್ನನ್ನು ದೂರ ಮಾಡ್ತಾರೆ, ಸುಳ್ಳು ಪಳ್ಳು ಹೇಳಿ ದೂರ ಮಾಡ್ತಾರೆ ನನ್ನಿಂದ ನಿನ್ನನ್ನು, ಬೇರೆ ಊರಿಗೆ ಕಳಿಸೋದು ಈ ಥರ ಏನಾದರೂ ಮಾಡಿಬಿಟ್ರೆ ನಾನು ಸತ್ತೇ ಹೋಗ್ತೀನಿ, ಯಾಕಷ್ಟು ರಿಸ್ಕ್ ತೊಗೋತೀಯಾ, ನೀನು ಹೇಳಬೇಡ ನಿಮ್ಮ ಅಪ್ಪ ಅಮ್ಮಂಗೆ, ಬಂದ್ಬಿಡು ಹೊಟ್ಟೋಗೋಣ, ನಾಳೆನೇ ಬಂದ್ಬಿಡು ಅಂಥೇಳಿ ಕರೀತಾನೆ ಇವನು.
ಕರೆದಾಗ ಇವಳು ಇಷ್ಟೇ ಹೇಳ್ತಾಳೆ, ಆಯಿತು ನಮ್ಮ ಅಪ್ಪ ಅಮ್ಮಂಗೆ ನಮ್ಮ ನಮ್ಮ ಅಪ್ಪ ಅಮ್ಮಂಗೆ ನಾನು ಹೇಳಲ್ಲ, ಆದರೆ ನನಗೊಂದು ಎರಡು ತಿಂಗಳು ಟೈಮ್ ಕೊಡು, ನನ್ನ ಎಕ್ಸಾಮ್ ಇದೆ, ಅದನ್ನು ಬರೆದ ಮೇಲೆ ನಾನು ಬರ್ತೀನಿ. ಯಾಕೆ ಎರಡು ತಿಂಗಳು ಟೈಮ್ ಕೇಳ್ತೀನಿ ಅಂದರೆ ಎಕ್ಸಾಮ್ ಬರೀಬೇಕು ಅನ್ನೋ ಉದ್ದೇಶ ಅಲ್ಲ, ಇಷ್ಟು ವರ್ಷ ಓದಿದ್ದು ವೇಸ್ಟ್ ಆಗತ್ತೆ, ಆ ಥರ ಆಗಬಾರ್ದು, ಎಕ್ಸಾಮ್ ಬರೆದು ಬಿಡೋಣ ಅನ್ನೋದೊಂದು, ಎರಡು ತಿಂಗಳಾದರೂ ನಮ್ಮ ಅಪ್ಪ ಅಮ್ಮನ ಜೊತೆ ಇರೋಣ ಅನ್ನೋದೊಂದಿದೆ. ಮುಂದೆ ನಾನು ಸೇರಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನಾನು ಎರಡು ತಿಂಗಳು ಟೈಮ್ ಕೊಡು ನಮ್ಮ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಅಂತ ಹೇಳಿ ಇವಳು ಕಾಲಾವಕಾಶ ಕೇಳ್ತಾಳೆ ಅವನ ಹತ್ರ. ಸರಿ ಅಂತ ಹೇಳಿ ಅವನು ಒಪ್ಕೋತಾನೆ. ತುಂಬ ಫೋರ್ಸ್ ಮಾಡಿದ್ರೆ ಅವಳು ನನ್ನ ಕೈ ಬಿಟ್ಟು ಹೊಟ್ಟೋದ್ರೆ ಕಷ್ಟ ಅಂಥೇಳಿ ಅವನು ಒಪ್ಕೋತಾನೆ. ಎರಡು ತಿಂಗಳು ತಾನೇ ಆಯಿತು ಅಂಥೇಳಿ ಒಪ್ಕೊಳ್ತಾನೆ. ಇವಳು ಮನೆಗೆ ಬರ್ತಾಳೆ, ಎಲ್ಲ ಮಾತಾಡೆಲ್ಲ ಆದಮೇಲೆ ಮನೆಗೆ ಬರ್ತಾಳೆ ಇವಳು. ಬಂದಮೇಲೆ ಯಾ ನಾನು ಒಂದು ಸತಿ ಯಾಕೆ ನಮ್ಮಮ್ಮನ ಹತ್ರ ಇಂಡೈರೆಕ್ಟಾಗಿ ಒಂದು ಮಾತು ಕೇಳಬಾರ್ದು ಅಂಥೇಳಿ ಅವಳಿಗೆ ಅನಿಸತ್ತೆ. ಅನ್ನಿಸ್ದಾಗ ಅವಳು, ಅಮ್ಮ ನಿನಗೆ ತುರುಕ್ರ ಬಗ್ಗೆ ಏನಿದೆ, ನಿನ್ನ ಉದ್ದೇಶ ಏನಮ್ಮ ತುರುಕ್ರ ಬಗ್ಗೆ ಅಂಥೇಳಿ ಕೇಳ್ತಾಳೆ ಈ ಹುಡುಗಿ. ಕೇಳಿದಾಗ,
ಯಾವ ಕಾರಣಕ್ಕೂ ತುರುಕರು ನಂಬಾರ್ದಮ್ಮ, ತುಂಬ ದುಷ್ಟರುಗಳು, ಸೈಕೋಗಳು ಅವರೆಲ್ಲ. ಎಷ್ಟೋ ಜನ ಹಿಂದೂ ಹೆಣ್ಮಕ್ಳುಗಳಿಗೆ ಗೊತ್ತಿಲ್ಲದೆ ತುರುಕರನ್ನ ನಂಬಿ ಮೋಸ ಹೋಗಿದ್ದಾರೆ. ಮೋಸ ಹೋಗಿ ಅವ್ರು ಕೊಡೋ ಚಿತ್ರಹಿಂಸೆ ತಡಿಲಾರದೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ ಹೆಣ್ಮಕ್ಳುಗಳು. ಇನ್ನೆಷ್ಟೋ ಜನ ಹೆಣ್ಮಕ್ಳುಗಳನ್ನ ಇವರೇ ಸಾಯಿಸಿದ್ದಾರೆ. ಹಾಗಾಗಿ ಹೇಳ್ತಿದ್ದೀನಿ, ಯಾವ ಕಾರಣಕ್ಕೂ ತುರುಕರನ್ನ ನಂಬಾರ್ದು ಅಂಥೇಳಿ. ಅದಕ್ಕೆ ಒಂದು ನಡೆದ ಒಂದು ಹೆಣ್ಮಗಳು ಜೀವನದ ಕಥೆನೇ ನಿಂಗೆ ಹೇಳ್ತೀನಿ. ಅದೇನು ಅಂತಂದರೆ, ಆ ಹುಡುಗಿ ಕೂಡ ಇದೇ ಥರ ಟೀನೇಜಲ್ಲಿ ಕಾಲೇಜಲ್ಲಿ ಓದ್ತಿದ್ದಾಳೆ. ಟೀನೇಜ್ ಹುಡುಗಿ ಕಾಲೇಜಲ್ಲಿ ಓದ್ತಿದ್ದಾಗ ಅವಳ ಕ್ಲಾಸ್ಮೇಟ್ ಆದಂಥ ಒಬ್ಬ ತುರ್ಕ್ ಹುಡುಗ ಅವಳನ್ನು ನಂಬಿಸಿದ್ದಾನೆ. ನಂಬಿಸಿ ಪ್ರೀತಿಲಿ ಬೀಳಿಸ್ಕೊಂಡು ಎಲ್ಲ ಆದಮೇಲೆ ನಾವಿಬ್ಬರು ಎಲ್ಲಾದರೂ ದೂರ ಹೋಗಿ ಜೀವನ ಮಾಡೋಣ ಅಂಥೇಳಿ ಕರ್ಕೊಂಡು ಹೋಗಿ ಆ ಹುಡುಗಿನ ಆಮೇಲೆ ಹೇಳಿದ್ನಂತ ಅವನು, ನೀನು ನಮ್ಮ ಜಾತಿಗೆ ಕನ್ವರ್ಟ್ ಆಗಬೇಕು, ಮುಸ್ಲಿಮ್ ಆಗಬೇಕು, ಬುರ್ಕಾ ಹಾಕ್ಕೋಬೇಕು, ನಾನು ಹೇಗೆ ಹೇಳಿದ್ರೆ ಹಾಗೆ ಕೇಳಬೇಕು ಅಂತ. ಅವಳು ಕೇಳಲ್ಲ ಅಂಥೇಳಿ ಹಠ ಮಾಡಿದ್ದಕ್ಕೆ ಚಿತ್ರಹಿಂಸೆ ಕೊಟ್ಟನಂತೆ. ಆ ಚಿತ್ರಹಿಂಸೆ ತಡಿಲಾರದೆ ಅವಳು ಒಪ್ಕೊಂಡ್ಲಂತೆ, ಆಯಿತು ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿ. ಆದರೆ ಸಣ್ಣ ಪುಟ್ಟ ತಪ್ಪು ಗೊತ್ತಿಲ್ಲದೆ ಮಾಡೋಳಂತೆ. ಏನೋ ಲಿಪ್ಸ್ಟಿಕ್ ಹಚ್ಕೊಳ್ಳೋದು, ಲಿಪ್ಸ್ಟಿಕ್ ಹಚ್ಕೊ ಹಚ್ಕೊಂಡ್ರೂ ಸಾಕು ಹೊಡೆಯೋನಂತೆ, ಚಿತ್ರಹಿಂಸೆ ಕೊಡೋನಂತೆ. ಒಂದು ಲಿಪ್ಸ್ಟಿಕ್ ಹಚ್ಕೋಬಾರ್ದು, ಪೌಡರ್ ಹಚ್ಕೋಬಾರ್ದು, ಈ ಥರ ಸಿಕ್ಕಾಪಟ್ಟೆ ದುಷ್ಟತನ ತೋರಿಸೋನಂತೆ ಅವಳ ಹತ್ರ. ಏನು ಮಾತಾಡಿದ್ರೆ ತಪ್ಪು, ಕೂತ್ರೆ ನಿಂತು ಕೂತ್ರೆ ತಪ್ಪು, ನಿಂತರೆ ತಪ್ಪು ಅಂಥೇಳಿ ಈ ಥರ ಟಾರ್ಚರ್ ಕೊಟ್ಟು ಅವಳ ಕಡೆಗೆ ಸೂಸೈಡೇ ಮಾಡ್ಕೊಂಬಿಟ್ಲಮ್ಮ.
ನಂಗೆ ಗೊತ್ತಿರೋರ ಮಗಳು ಆ ಹುಡುಗಿ ಯಾವಾಗೋ ಮೊನ್ನೆ ಯಾವಾಗೋ ಸಿಕ್ಕಿದ್ರು ಆ ಹುಡುಗಿ ಅಮ್ಮ ಹತ್ಕೊಂಡು ನನ್ನ ಹತ್ರ ಹೇಳಿದ್ರು, ನಿಮ್ಮ ಮಗಳು ಏನು ಓದ್ತಿದ್ದಾಳೆ ಅಂತಂದು ಇಷ್ಟೆಲ್ಲ ಹೇಳಿದ್ರು ನನ್ನ ಹತ್ರ ಅವರು ಅಂಥೇಳಿ ತಾಯಿ ಹೇಳಿದ್ರಂತೆ ಅವಳ ಹತ್ರ, ಆ ಅನುಷ್ಕಾ ಅನ್ನೋ ಹುಡುಗಿ ಹತ್ರ. ಹೇಳಿದ ತಕ್ಷಣ ಅವಳಿಗೂ ಭಯ ಆಗಿ ನಾನು ಇವನನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಯಾರಿಗೋ ಒಬ್ಬನ್ನ ಕರೆಸಿ ಅವನಿಗೊಂದಿಷ್ಟು ದುಡ್ಡು ಕೊಡ್ತೀನಿ ನಾನು, ನಾನೊಂದು ಹುಡುಗನ ಫೋಟೋ ಕೊಡ್ತೀನಿ, ಅವನು ಎಲ್ಲಿರ್ತಾನೆ ಅಂತ ಕೂಡ ಹೇಳ್ತೀನಿ, ಫೋಟೋನೂ ಕೊಡ್ತೀನಿ ನಿನಗೆ, ಅವನ ಬಗ್ಗೆ ನೀನು ಎನ್ಕ್ವೈರಿ ಮಾಡಬೇಕು, ಎನ್ಕ್ವೈರಿ ಮಾಡಿ ನನಗೆ ಹೇಳಬೇಕು, ಪಿನ್ ಟು ಪಿನ್ ಅವನದೆಲ್ಲ ಅಪ್ಡೇಟ್ಗಳು ನನಗೆ ಬೇಕು ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಒಪ್ಕೊಂಡು ಅರ್ಧ ದುಡ್ಡು ಕೊಟ್ಟಿರ್ತಾಳೆ ಈ ಅನುಷ್ಕಾ ಅನ್ನೋಳು ಅವನಿಗೆ. ಕೊಟ್ಬಿಟ್ಟು ಒಂದು ತ್ರೀ ಡೇಸ್ ಟೈಮ್ ಬೇಕು ಮೇಡಮ್ ಅಂತ ಹೇಳಿ ಕೇಳಿ ಹೋಗಿ ಎಲ್ಲ ಥರ ಎನ್ಕ್ವೈರಿ ಮಾಡಿ ಹೇಳ್ತಾನಂತೆ, ಮೇಡಮ್ ಆ ಹುಡುಗ ಅನ್ನೋನು ಮೂರು ಜನ ಹೆಣ್ಮಕ್ಳನ್ನ ಪ್ರೀತಿಸ್ತಿದ್ದಾನೆ, ಅವ್ನು ಮೂರು ಜನ ಹೆಣ್ಮಕ್ಳುಗಳು ಬಿದ್ದಿದ್ದಾರೆ ಅವನ ಹಿಂದೆ. ಬೆಳಗ್ಗೆ ಒಬ್ಳನ್ನ ಮೀಟ್ ಮಾಡ್ತಾನೆ, ಮಧ್ಯಾಹ್ನ ಒಬ್ಳನ್ನ ಮೀಟ್ ಮಾಡ್ತಾನೆ, ಸಾಯಂಕಾಲ ಒಬ್ಳನ್ನು ಮೀಟ್ ಮಾಡ್ತಾನೆ. ಆ ಹುಡುಗಿರು ತುಂಬ ನಂಬಿದ್ದಾರೆ ಇವನನ್ನು ಅಂಥೇಳಿ ಎಲ್ಲ ಹೇಳ್ತಾನಂತೆ. ಹೇಳಿದ ತಕ್ಷಣ ಅವಳಿಗೆ ಶಾಕ್ ಆಗತ್ತೆ. ಆಮೇಲೆ ನಾನು ಸೇಫ್ ಆದೆ, ದೇವ್ರು ನನ್ನನ್ನು ಕಾಪಾಡ್ದ ಅಂಥೇಳಿ ಅಂದ್ಕೊಂಡು ಮನಸ್ಸಲ್ಲೇ ಅಂದ್ಕೊಂಡು ಫುಲ್ ಸೆಟ್ಲ್ಮೆಂಟ್ ಮಾಡ್ತಾನೆ ಮಾಡ್ತಾಳೆ ಇವಳು ಅವನಿಗೆ. ಫುಲ್ ಸೆಟ್ಲ್ಮೆಂಟ್ ಮಾಡಿ ಕಳಿಸಿ ಆಮೇಲೆ ಅಂದ್ಕೊಂಡಿದ್ದವಳು ನನ್ನ ಭಗವಂತ ರಕ್ಷಣೆ ಮಾಡ್ದ ಅಂಥೇಳಿ. ನೋಡಿ, ಈ ಹುಡುಗಿ ಜೀವನ ಏನೋ ಸೇಫ್ ಆಯಿತು, ಆದರೆ ಎಲ್ಲರ ಜೀವನ ಇದೇ ಥರ ಸೇಫ್ ಆಗತ್ತೆ ಅನ್ನೋದೇನು ಗ್ಯಾರಂಟಿ? ನಾವು ಮೋಸ ಹೋಗಬಾರ್ದು ಮುಖ್ಯವಾಗಿ. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ಯಾವುದೇ ಒಂದು ಟೀನೇಜ್ ಹೆಣ್ಮಕ್ಳುಗಳೇ, ಕಾಲೇಜಲ್ಲಿ ಓದ್ತಿರೋರು, ನಿಮಗೆ ತಿಳುವಳಿಕೆ ಇರಲ್ಲ, ಯಾರೇನು ಹೇಳಿದ್ರು ನಂಬ್ತೀರಲ್ಲ, ಆದರೆ ದಯವಿಟ್ಟು ನಂಬೇಡಿ. ತುರುಕ್ರನ್ನ ಮೊದಲು ನಂಬೋದು ಬಿಡಿ, ಹಿಂದೂಗಳನ್ನೂ ನಂಬೇಡ್ರಿ, ಪರೀಕ್ಷೆ ಮಾಡಿ. ತುರ್ಕರನ್ನ ನಂಬಲೇಬೇಡಿ. ಇನ್ನು ಹಿಂದೂಗಳನ್ನ ಪ್ರೀತಿಸ್ತಿದ್ದೀನಿ ಅಂತಂದರೆ ಪರೀಕ್ಷೆ ಮಾಡಿ ಆಮೇಲೆ ನೀವು ಪ್ರೀತಿಸ್ಬೇಕಾ ಬೇಡವಾ, ಮದುವೆ ಆಗಬೇಕಾ ಬೇಡವಾ ಅನ್ನೋದು ಡಿಸೈಡ್ ಮಾಡಿ. ಮತ್ತು ಏನು ಅನ್ನಿಸ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.